ಸೊ ಮೊದಲೇ ನಾವು RCB ಫ್ಯಾನ್ಸ್ಗಳು. ಸೊ ಎಷ್ಟೇ ಕಷ್ಟ ಆದರೂ, ಎಷ್ಟೇ ಸೋತ್ರೂ ಪ್ರಯತ್ನ ಮಾತ್ರ ನಿಲ್ಲಿಸೋದೇ ಇಲ್ಲ. ಸೊ ನಿಲ್ಲಿಸಲೂಬೇಡಿ, ಓಕೆನಾ? ಮುನ್ನುಗ್ತಾ ಇರಿ. ಓಕೆ, ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ರೆಡಿ ಇದ್ದೀರಾ? ತಾನು ಬೇಟೆ ಆಡುವಲ್ಲಿ ಕೇವಲ 50% ಬಾರಿ ಮಾತ್ರ ಯಶಸ್ವಿ ಆಗುತ್ತಂತೆ. ಅದೇ ರೀತಿ ಒಂದು ಸಿಂಹ ಬೇಟೆ ಆಡುವಲ್ಲಿ ಕೇವಲ 20% ಬಾರಿ ಮಾತ್ರ ಯಶಸ್ವಿ ಆಗುತ್ತಂತೆ. ಇನ್ನು ಹುಲಿ ಬೇಟೆಯಾಡುವಲ್ಲಿ ಕೇವಲ 10% ಬಾರಿ ಮಾತ್ರ ಯಶಸ್ವಿ ಆಗುತ್ತಂತೆ. ಇಂಥ ಬಲಿಷ್ಠ ಪ್ರಾಣಿಗಳೇ ಕೇವಲ 10%, 20%, 50% ಬಾರಿ ಯಶಸ್ವಿ ಆಗುತ್ತೆ ಅಂತಂದರೆ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಇವ್ರಿಗೇನಾದರೂ ನಮ್ಮ ನಿಮ್ಮ ಥರ ರಿಲೇಟಿವ್ಸ್ ಸಿಕ್ಕಿದ್ರೆ, ಒಂದು ವೇಳೆ ಆ ಹುಲಿಗೇನಾದರೂ ನಮ್ಮ ಥರ ರಿಲೇಟಿವ್ಸ್ ಸಿಕ್ಕರೆ ಅಥವಾ ನಮ್ಮ ಥರ ಫ್ರೆಂಡ್ಸ್ ಏನಾದ್ರು ಸಿಕ್ಕಿದ್ರೆ, ಏಯ್ ಹುಲಿ, ಏ ಸಿಂಹ, ನೀ ಏನು ಕಾಡಿನ ರಾಜ ಆಗ್ತೀಯೋ ಅಲ್ಲ, ಅಷ್ಟು ಪ್ರಯತ್ನ ಮಾಡ್ತಿ, ಬರೀ ನಿಂದು 20% ಅಷ್ಟೇ ಸಕ್ಸಸ್ ಆಗ್ತೀಯ ಅಂದರೆ ನೀ ಮಾಡಿದ್ದು 80% ವೇಸ್ಟು ಅಂತ ಏನಾದರೂ ಟಾಂಟ್ ಹೊಡೆದು ಬಿಡೋರು ಅಂತ ಏನಾದರೂ ಟಾಂಟ್ ಹೊಡೆದು ಬಿಡೋರು. ಆದರೆ ಈ ಹುಲಿ ಸಿಂಹ ಇವು ಕೇರನೇ ಮಾಡಲ್ಲ, ಆಯಿತಾ? ಅವು ಫೇಲ್ಯೂರ್ನ ನೋಡಲ್ಲ, ಸಕ್ಸಸ್ಸನ್ನು ಮಾತ್ರ ನೋಡುತ್ತೆ. ಸೊ ಫ್ರೆಂಡ್ಸ್, ನಿಮಗೂ ನಾನು ಅದೇ ಹೇಳೋದು, ನಿಮ್ಮ ಈ ಫೇಲ್ಯೂರ್ನ ಅಂತ ಕನ್ಸಿಡರ್ನೇ ಮಾಡಬೇಡಿ, ಆಯಿತಾ? ಇವತ್ತಿನ ದಿನ ಎಷ್ಟಾಗುತ್ತೆ ಆಗಲಿ, ಆಗದೇ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನೀವು ಏನು ಪ್ರಯತ್ನ ಮಾಡಿ ಸಕ್ಸಸ್ ಆಗ್ತೀರಾ, ಖುಷಿ ಪಡಿ. ಸಕ್ಸಸ್ ಆಗಲಿಲ್ಲ, ಒಂದು ಎಕ್ಸ್ಪೀರಿಯನ್ಸ್, ಆಯಿತಾ? ಸೊ ಮೊದಲೇ ನಾವು RCB ಫ್ಯಾನ್ಸ್ಗಳು. ಸೊ ಎಷ್ಟೇ ಕಷ್ಟ ಆದರೂ, ಎಷ್ಟೇ ಸೋತ್ರೂ ಪ್ರಯತ್ನ ಮಾತ್ರ ನಿಲ್ಲಿಸೋದೇ ಇಲ್ಲ. ಸೊ ನಿಲ್ಲಿಸಲೂಬೇಡಿ, ಓಕೆನಾ? ಮುನ್ನುಗ್ತಾ ಇರಿ. ಓಕೆ, ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ರೆಡಿ ಇದ್ದೀರಾ?